ವಿದ್ವಾಂಸರು ಹೇಳಿದರು, ಆಚಾರ್ಯರು ಹೇಳಿದರು, ವಿದ್ಯಾರ್ಥಿಗಳು ಕೇಳಿಕೊಂಡ್ರು, ಮತ್ತೆ ಹೊಳ್ಳಿ ಹೊಳ್ಳಿ ಬರ್ರಿ ಅಂತ. ಹೊಳ್ಳಿ ಹೊಳ್ಳಿ ಬರ್ರಿ ಅಂತ ಕೇಳಿದಾಗ ಅಂತೂ ಹೋಗಬೇಕು ಅಂತ ಇದ್ದಾರಲ್ಲ ಅಂತ ನಮಗೆ ದುಃಖ ಆಗ್ತಾ ಇದೆ. ಇಲ್ಲೇ ಇದ್ದವರು ನಾವು, ಹೊರಗೆ ಎಷ್ಟಿದ್ದೀವಿ ಅದಕ್ಕಿಂತ ಹೆಚ್ಚಿಗೆ ಇಲ್ಲಿದ್ದೇವೆ ನಾವು. ಮೊದಲಿಗೆ 73ನೇ ಇಸ್ವಿಯಿಂದ 94ನೇ ಇಸ್ವಿಯವರೆಗೆ ಇಲ್ಲೇ ಇದ್ದು, ಇಲ್ಲೇ ಬೆಳೆದು, ಹುಟ್ಟಿದ್ದು ಇಲ್ಲೇ, ಬೆಳೆದದ್ದು ಇಲ್ಲೇ. ರಾಮಶಬ್ದದಿಂದ ಅ ಆ ಇ ಅಕ್ಷರವನ್ನು ಆರಂಭ ಮಾಡಿಕೊಂಡು ಸುಧಾ ಗ್ರಂಥದವರೆಗೆ ಅಧ್ಯಯನ ಮಾಡಿದ್ದು ಇದೇ ಆಚಾರ್ಯರ ಹತ್ತಿರ. ಹಿರಿಯ ಹಿರಿಯ ಆಚಾರ್ಯರಲ್ಲಿ ಪಾಠದ ಪ್ರಾರಂಭ ಆಯಿತು, ಕಳೆದ ಬಾರಿ ಹೇಳಿದ್ದೆ. ಹಾಗೆ ಮುಂದೆ ಎಲ್ಲ ಪಾಠಗಳನ್ನು ಸುಧಾ ಗ್ರಂಥದವರೆಗೆ ಸಂಪೂರ್ಣವಾದ ಎಲ್ಲ ತರ್ಕ, ವ್ಯಾಕರಣ, ವೇದಾಂತ, ಮೀಮಾಂಸಾ ಎಲ್ಲ ಗ್ರಂಥಗಳನ್ನು ಅಧ್ಯಯನ ಮಾಡಿ ಯಾವ ರೀತಿಯಾಗಿ ಪಾಠ ಪ್ರವಚನ ಮಾಡಬೇಕು. ಅನೇಕ ವಿದ್ಯಾರ್ಥಿಗಳು ಹೇಳಿದರು ಮೊನ್ನೆ, ಪಾಠ ಪ್ರವಚನವನ್ನು ಮಾಡಬೇಕು ಅಂತಂದರೆ ಇವತ್ತು ದೇವರು ಏನೋ ಒಂದೆರಡು ಅಕ್ಷರ ನುಡಿಸ್ತಾನೆ, ಉಪನ್ಯಾಸ ಮಾಡಿದ್ದಕ್ಕೆ ನೀವು ಚಪ್ಪಾಳೆ ತಟ್ತೀರಿ, 100 ಅರ್ಥ ಹೇಳಿದರು, 50 ಅರ್ಥ ಹೇಳಿದರು, ಹಾಗಾಯಿತು ಹೀಗಾಯಿತು ಅಂತ ಜನ ಎಲ್ಲ ಚಪ್ಪಾಳೆ ತಟ್ತಾರೆ. ಆದರೆ ಅದಕ್ಕೆ ನಮ್ಮ ವಿದ್ಯಾಧೀಶಾಚಾರ್ಯರು ರೂವಾರಿ ಅಂತ ಅವರಿಗೆ ಶಬ್ದ, ಒಳ್ಳೆ ಶಬ್ದ ಹೇಳಿದ್ದಾರೆ. ಅದರ ಅರ್ಥವನ್ನು ವಿವರಣೆ ಮಾಡಿದರು. ಕಲ್ಲಿದ್ದದ್ದನ್ನು ಮೂರ್ತಿ ಮಾಡುವವರು ರೂವಾರಿ ಅಂತ. ಹಾಗೆ ಏನೂ ಬರದೆ ಕಲ್ಲಿನ ಹಾಗೆ ಇದ್ದಂಥವರಿಗೆ ಒಂದೆರಡು ಅಕ್ಷರ ಕಲಿಸಿ ಇಷ್ಟು ನಾಲ್ಕು ಮಾತಾಡ್ಲಿಕ್ಕೆ ಬರೋ ಹಾಗೆ ಮಾಡಿದವರೇ ಅವರು. ಹೀಗಾಗಿ ಅಧ್ಯಯನವನ್ನು ಮಾಡಿದ್ದು ಇಲ್ಲೇ ಇಲ್ಲೇ ನಮ್ಮ ಪೂರ್ವಾಶ್ರಮದ ಅಜ್ಜಿ ಆಗಬೇಕು, ಆಚಾರ್ಯರ ತಾಯಿ. ನಮ್ಮ ತಾಯಿಗಿಂತಲೂ ಹೆಚ್ಚು ಅವರ ಹತ್ತಿರನೇ ನಾವು ಉಂಡದ್ದು, ತಿಂದದ್ದು, ಬೆಳೆದದ್ದು ಎಲ್ಲವೂ ಅವರ ಹತ್ತಿರನೇ, ಜಗಳ ಆಡಿದ್ದು ಅವರ ಹತ್ತಿರನೇ. ತಾಯಿಯ ಜೊತೆಗೆ ಹೆಚ್ಚು ಹುಟ್ಟಿದ್ದಷ್ಟೇ, ಆದರೆ ಬೆಳೆದದ್ದೆಲ್ಲ ಇಲ್ಲಿ. ಆಚಾರ್ಯರ ಮನೆಯವರಾಗಲಿ ಅಥವಾ ತಾಯಿ ಅಷ್ಟು ವಿಶೇಷವಾಗಿ ಅಂತಃಕರಣದಿಂದ ಉಣಿಸಿ ತಿಣಿಸಿ ಬೆಳೆಸಿದ್ದು ಇಲ್ಲಿ, ಅಧ್ಯಯನ ಮಾಡಿಸಿದ್ದು ಇಲ್ಲಿ. ಇಷ್ಟೆಲ್ಲ ಮಾಡಿ ಒಂದೆರಡು ಅಕ್ಷರ ಏನೋ ಮಾತಾಡಲಿಕ್ಕೆ ಕಲ್ಲು ಮಾತನಾಡೋ ಹಾಗೆ ಆಗಿದೆ ಅಂತ ಅನಿಸಿದ ಮೇಲೆ ಸ್ವಾಮಿಗಳು ಪೂರ್ಣ ಅನುಗ್ರಹವನ್ನು ಮಾಡಿ ತಲೆಯ ಮೇಲೆ ಕೈ ಇಟ್ಟು, ಯೋಗ್ಯತೆ ಇದೆ, ಹಾಗಾದರೆ ಪರವಾಗಿಲ್ಲ, ದೊಡ್ಡವರ ಹತ್ರ ಅಧ್ಯಯನ ಮಾಡಿ ಬಂದಿದ್ದಿ, ಶ್ರೀಮದಾಚಾರ್ಯರ ಸೇವೆಯನ್ನು ಮಾಡುವಂತ ಆಶೀರ್ವಾದ ಮಾಡಿ ತಮ್ಮ ಪೂರ್ಣವಾದಂತಹ 50 ವರ್ಷದ ತಪಸ್ಸಿನ ಧಾರೆಯನ್ನು ಎರೆದು ಈ ಪೀಠದ ಮೇಲೆ ಕೂಡುವಂತೆ ಅನುಗ್ರಹವನ್ನು ಮಾಡಿದ್ದಾರೆ ಗುರುಗಳು. ನಾವು ಬಹಳ ಬುದ್ಧಿವಂತರು ಅನ್ನೋದಕ್ಕಾಗಿ ನಮ್ಮನ್ನು ಪೀಠದ ಮೇಲೆ ಕೂಡಿಸಿದ್ದಾರೆ ಅಂತ ನಾವೇನು ತಿಳ್ಕೊಂಡಿಲ್ಲ. ಗುರುಗಳ ಹತ್ರ ಅಧ್ಯಯನ ಮಾಡಿ ಯಾವ ರೀತಿ ಪಾಠ ಪ್ರವಚನ ಮಾಡಬೇಕು ಅನ್ನೋದನ್ನು ಕಲಿತು, ಯಾವ ರೀತಿಯಾಗಿ ಧರ್ಮ ಪ್ರಚಾರ ಮಾಡಬೇಕು, ದೀಕ್ಷೆ ಹೇಗಿರಬೇಕು, ಸಿದ್ಧಾಂತದ ದೀಕ್ಷೆ, ಶಾಸ್ತ್ರಗಳ ಪ್ರಚಾರದ ದೀಕ್ಷೆ, ಸಮಾಜದ ಸೇವೆಗಾಗಿ ಆತ್ಮಸಮರ್ಪಣೆಯನ್ನು ಮಾಡಿಕೊಳ್ಳಬೇಕಾದಂತಹ ಒಂದು ಮನೋಭಾವ ಎಲ್ಲವನ್ನೂ ಗುರುಗಳಿಂದ ಕಲಿತು ಬಂದದ್ದಕ್ಕೆ ನಮ್ಮ ಸ್ವಾಮಿಗಳ ಮನಸ್ಸಿನ ಯಾವುದೋ ಒಂದು ಮೂಲೆಯಲ್ಲಿ ಅವರ ಅನುಗ್ರಹಕ್ಕೆ ಪಾತ್ರರಾಗುವ ಯೋಗ್ಯತೆ ನಮ್ಮಲ್ಲಿ ಬಂದಿದೆ ಎನ್ನುವುದನ್ನು ಮಾತ್ರ ನಾವು ಹೇಳಬಹುದು.